ನಮಸ್ಕಾರ ಸ್ನೇಹಿತರೆ, ಲಾಲಿತೇಯ ಹಿಸ್ಟ್ರಿಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ರೀಸೆಂಟಾಗಿ ನಮ್ಮ ನರೇಂದ್ರ ಮೋದಿ ಅವರು ಕ್ಯಾಬಿನೆಟ್ ಮಿನಿಸ್ಟ್ರಿಗೋಸ್ಕರ ಪೋರ್ಟ್ಫೋಲಿಯೋನ ಮಾಡಿದ್ರು. ಈ ಪೋರ್ಟ್ಫೋಲಿಯೋ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸಂಗತಿಗಳು ಅನ್ಯೂಶುವಲ್ ಆಗಿತ್ತು. ಯಾಕಂದರೆ ಸತತ ಹತ್ತು ವರ್ಷಗಳಿಂದ ಮಿನಿಸ್ಟರ್ ಆದಂತಹ ಸ್ಮೃತಿ ಇರಾನಿ ಅವರನ್ನ ಮತ್ತು I T minister ಆದಂತಹ ಅನುರಾಗ್ ಠಾಕೂರ್ ಅವರನ್ನ ಈ ಪೋರ್ಟ್ಫೋಲಿಯೋದಿಂದ ಕೈಬಿಡಲಾಗಿತ್ತು. ಇವರುಗಳು ಎಲೆಕ್ಷನಲ್ಲಿ ನಿಂತು ಗೆದ್ದು ಮಿನಿಸ್ಟರ್ ಆಗಿದ್ರೂ ಸಹ ಇವರಿಗೆ ಕ್ಯಾಬಿನೆಟ್ ಮಿನಿಸ್ಟ್ರಿಯನ್ನ ಕೊಡಲಿಲ್ಲ. ಇವರುಗಳ ಬದಲಾಗಿ ಅಶ್ವಿನ್ ವೈಷ್ಣವ್, ಹರ್ದೀಪ್ ಸಿಂಗ್ ಪೂರಿ, ಎಸ್ ಜೈಶಂಕರ್, ಅಜಿತ್ ದೋವಲ್ ಮತ್ತು ಪಿ ಕೆ ಮಿಶ್ರಾ ಅವರಿಗೆ ಕ್ಯಾಬಿನೆಟ್ ಮಿನಿಸ್ಟ್ರಿಯನ್ನ ನೀಡಲಾಯಿತು. ಮತ್ತು ಅಜಿತ್ ದೋವಲ್ ಅವರಿಗೆ ಎನ್ ಎಸ್ ಎ ಮಿನಿಸ್ಟ್ರಿ ನೀಡಲಾಯಿತು ಮತ್ತು ಪಿ ಕೆ ಮಿಶ್ರಾ ಅವರಿಗೆ principal secretary to P M ಸ್ಥಾನವನ್ನು ನೀಡಲಾಯಿತು. ಸ್ನೇಹಿತರೆ, ಎನ್ ಎಸ್ ಎ ಮತ್ತು principal secretary to P M ಇವೆರಡೂ ಏನಿದಾವೆ, ಪಿ ಎಂ ಅವರಿಗೆ ಲೆಫ್ಟ್ ಹ್ಯಾಂಡ್ ಮತ್ತು ರೈಟ್ ಹ್ಯಾಂಡ್ ಇದ್ದ ಹಾಗೆ. ಈ ಕ್ಯಾಬಿನೆಟ್ ಮಿನಿಸ್ಟ್ರಿ ಪೋರ್ಟ್ಫೋಲಿಯೋದಲ್ಲಿ ಹೊಸದಾಗಿ ಈ ಐದು ಜನಕ್ಕೆ ಏನು ಪೋಸ್ಟನ್ನು ನೀಡಲಾಗಿದೆಯಲ್ಲ, ಇವರುಗಳು ಯಾರೂ ಸಹ ಎಲೆಕ್ಷನ್ಗೆ ನಿಂತಿಲ್ಲ ಮತ್ತು ಆರಿಸಿ ಬಂದಿಲ್ಲ. ಆದರೂ ಇವರಿಗೆ ಮಿನಿಸ್ಟ್ರಿಯನ್ನು ನೀಡಲಾಯಿತು. ಯಾಕೆ ಗೊತ್ತಾ? ಇವರೆಲ್ಲರಲ್ಲೂ ಸಹ ಕಾಮನ್ ಆಗಿರೋದು ಒಂದೇ ಒಂದು, ಏನಂದ್ರೆ ಇವರೆಲ್ಲರೂ ಸಹ bureaucrats. ಹೌದು ಸ್ನೇಹಿತರೆ, ಇವರೆಲ್ಲರೂ ಸಹ bureaucrats. ಇವರುಗಳು ಎಕ್ಸ್ I A S ಮತ್ತು I P S officers. ಈ bureaucrats ಗೆ ಯಾಕೆ ಮಿನಿಸ್ಟ್ರಿಯನ್ನ ನೀಡಲಾಯಿತು, ಇವರು ಅಂತಹ ಯಾವ ಕೆಲಸಗಳನ್ನ ಮಾಡ್ತಾರೆ ಅಂತ ನಿಮಗೇನಾದರೂ ಪ್ರಶ್ನೆ ಬಂದಿದ್ದೀರಾ ಸ್ನೇಹಿತರೆ, ಇದಕ್ಕೆ ಉತ್ತರ ಹೇಳ್ತೀನಿ ಕೇಳಿ. ನಮ್ಮ ದೇಶದಲ್ಲಿ ನಡೆಯುವಂಥ ಎಷ್ಟೋ ಇಂಪಾರ್ಟೆಂಟ್ ಮತ್ತು ಡೇಂಜರಸ್ ಕೆಲಸಗಳು, ಯಾರೂ ಸಹ ಮಾಡಲಾಗದಂತಹ ಕೆಲಸಗಳನ್ನು ಮುಂದೆ ಬಂದು ಮಾಡೋರು ಈ bureaucrats. ಅದು ಯಾವ ರೀತಿಯಾಗಿ ಅಂತಂದ್ರೆ, ನಮ್ಮ ದೇಶದಲ್ಲಿ ಜಿ ಎಸ್ ಟಿಯನ್ನ ಇವರುಗಳ ಆದೇಶದ ಮೇರೆಗೇನೆ ಜಾರಿಗೆಗೊಳಿಸಲಾಗುತ್ತೆ. ಮತ್ತು ಕೋವಿಡ್ನಂತಹ ಸಂದರ್ಭದಲ್ಲೂ ಸಹ ದೇಶದಲ್ಲಿರುವಂತಹ ಎಲ್ಲ ಜನರಿಗೂ ಸಹ ಅತ್ಯಂತ ಸುರಕ್ಷಿತವಾಗಿ ವ್ಯಾ ವ್ಯಾಕ್ಸಿನೇಷನ್ ಅನ್ನು ನೀಡುವಲ್ಲಿಯೂ ಸಹ ಇವರದ್ದೇ ಮಹತ್ತರದ ಪಾತ್ರವಿತ್ತು. ಇದಷ್ಟೇ ಅಲ್ಲ, ಮುಂದೆ ನಮ್ಮ ದೇಶಕ್ಕೆ ಯಾವುದೇ ರೀತಿಯ ದೊಡ್ಡ ಡಿಸಾಸ್ಟರ್ ಬಂದರೂ ಸಹ ಮತ್ತು ಯಾವುದೇ ರೀತಿಯ ಫೈನಾನ್ಷಿಯಲಿ ಹೊಡೆತ ಬಿದ್ದರೂ ಸಹ ಇವರುಗಳೇನೆ ಮುಂದೆ ನಿಂತು ಅವುಗಳನ್ನ ಎದುರಿಸ್ತಾರೆ. ಅಷ್ಟೊಂದು ಶಕ್ತಿ ಈ bureaucrats ಅಲ್ಲಿದೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಸಹ ಹೇಳಿದೆ, ಈ bureaucrats ಏನಿದ್ದಾರೆ ಅವರೆಲ್ಲರೂ ಸಹ I P S ಮತ್ತು I A S officers ಅಂತೇಳಿ. ನಿಮ್ಗೆಲ್ರಿಗೂ ಸಹ ಗೊತ್ತೇ ಇದೆ I P S ಮತ್ತು I A S officer ಆಗೋದು ಎಷ್ಟೊಂದು ಕಷ್ಟದ ಕೆಲಸ ಅಂತೇಳಿ. ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಜೂನ್ ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ವರ್ಷ U P S C exam ನಡೀತು. ಆ U P S C ಎಕ್ಸಾಮ್ನಲ್ಲಿ ಸರಿಸುಮಾರು ಹದಿಮೂರು ಲಕ್ಷ ಜನ ಎಕ್ಸಾಮ್ ನೀಡಿದ್ರು. ಅದು ಕೂಡ ಸಾವಿರದ ಐವತ್ತಾರು ಪೋಸ್ಟ್ಗಳಿಗೆ. ಈ ಹದಿಮೂರು ಲಕ್ಷ ಜನರಲ್ಲಿ ಆಯ್ಕೆಯಾಗಿದ್ದು ಕೇವಲ ಮುನ್ನೂರು ಜನರು ಮಾತ್ರ. ಇದರ ಮೇಲೇನೆ ನೀವು ಅರ್ಥ ಮಾಡ್ಕೊಳ್ಳಿ ಈ U P S C exam ಎಷ್ಟೊಂದು ಟಫ್ ಇದೆ ಮತ್ತು ಈ ಪೋಸ್ಟ್ಗಳು ಸಹ ಎಷ್ಟೊಂದು ಪವರ್ಫುಲ್ ಆಗಿದ್ದಾವೆ ಅಂತೇಳಿ. ಇವರುಗಳು ಕಷ್ಟಪಟ್ಟು U P S C exam crack ಮಾಡಿ I P S I S ಆದ ಮೇಲೆ ಇವರಿಗೆ ಸಿಗುವಂತಹ ಮರ್ಯಾದೆ ಬೇರೆ ಯಾರಿಗೂ ಸಹ ಸಿಗಲ್ಲ ಸ್ನೇಹಿತರೆ. ಯಾಕಂದ್ರೆ ಇವರಿಗೆ ತಿಂಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಸ್ಯಾಲ್ರಿ ಇರುತ್ತೆ ಮತ್ತು ಸಿಟಿಯ ಮಧ್ಯದಲ್ಲಿ ಒಂದೊಳ್ಳೆ ಜಾಗದಲ್ಲಿ ಲಕ್ಸುರಿ ಆದಂತಹ ಬಂಗಲೆಯನ್ನ ಗೌರ್ಮೆಂಟೇ ಇವರಿಗೆ ಕೊಡುತ್ತೆ ಮತ್ತು ಅಲ್ಲಿ ಮನೆ ಕೆಲಸ ಮಾಡೋದಕ್ಕೆ ಮನೆ ಕೆಲಸಗಾರರನ್ನ ಗೌರ್ಮೆಂಟೇ ಇವರಿಗೆ ಕೊಡುತ್ತೆ ಮತ್ತು phone bill free, water free ಮತ್ತು ಎಲೆಕ್ಟ್ರಿಸಿಟಿನೂ ಫ್ರೀನೇ ಇರುತ್ತೆ. ಇದರ ಜೊತೆಗೆ ಇವರಿಗೆ ತಿರುಗಾಡೋದಕ್ಕೆ ಅಂದ್ರೆ ಕೆಲಸ ಮಾಡೋದಕ್ಕೆ, ಅಡ್ಡಾಡೋದಕ್ಕೆ ಅಂತ ವೆಹಿಕಲ್ ಅನ್ನು ಸಹ ಗೌರ್ಮೆಂಟೇ ಪ್ರೊವೈಡ್ ಮಾಡುತ್ತೆ. ಇದರ ಜೊತೆಗೆ ಸಮಾಜದಲ್ಲಿ ಇವರಿಗೆ ಸಿಗುವ ಸ್ಥಾನಮಾನವಂತೂ ಹೇಳೋದಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಯಾಕಂದ್ರೆ ಇವರಿಗೆ ವಿ ವಿ ಐ ಪಿ ರೀತಿ ಟ್ರೀಟ್ ಮಾಡ್ತಾರೆ. ಈ I A S ಆಫೀಸರ್ಸ್ಗೆ ಬಿಟ್ರೆ ಮತ್ತೆ ಈ ರೀತಿಯ ಫೆಸಿಲಿಟೀಸ್ ಯಾರೊಬ್ಬರಿಗೂ ಸಹ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಅಷ್ಟೊಂದು ಬೆಲೆಯುಳ್ಳಂತಹ ಮತ್ತು ಅಷ್ಟೊಂದು ಅಷ್ಟೊಂದು ವ್ಯಾಲ್ಯೂಯೇಬಲ್ ಆದಂತಹ ಪ್ಲೇಸ್ ಇದೆ ಸ್ನೇಹಿತರೆ. ಇಷ್ಟೆಲ್ಲ ಫ್ರೀ ಇದೆ, ಇಷ್ಟೆಲ್ಲ ಫೆಸಿಲಿಟೀಸ್ ಇದೆ ಅಂತಂದ್ರೆ ಇವರುಗಳ ಜೀವನ ಬಹಳಷ್ಟು ಸುಲಭವಾಗಿದೆ ಅಂತ ಅನ್ಕೋಬೇಡಿ ಸ್ನೇಹಿತರೆ. ಪ್ರೈವೇಟ್ ಜಾಬ್ ಮಾಡೋರ್ಗು ಮತ್ತು ಈ ಗೌರ್ಮೆಂಟ್ ಜಾಬ್ ಮಾಡೋರ್ಗು ಹೋಲಿಕೆ ಮಾಡಿ ನೋಡಿದ್ರೆ ಪ್ರೈವೇಟ್ ಜಾಬ್ನವರು ನೈನ್ ಟು ಫೈವ್ ಕೆಲಸ ಮಾಡಿ ಆರಾಮಾಗಿ ಮನೆಗೆ ಬಂದ್ಬಿಡ್ತಾರೆ. ಅದಾಗಿಂದ ಆಮೇಲೆ ಅವ್ರಿಗೂ ಕಂಪ್ನಿಗೂ ಸಂಬಂಧವೇ ಇರೋದಿಲ್ಲ. ಆದ್ರೆ ಗೌರ್ಮೆಂಟ್ ಜಾಬಲ್ಲಿ ಹಾಗಲ್ಲ. ಎಂತಹ ಅರ್ಜೆಂಟ್ ಮತ್ತು ಎಮರ್ಜೆನ್ಸಿ ಸಿಚುವೇಶನ್ ಬಂದರೂ ಸಹ ಇವರು ಯಾವುದೇ ಪರಿಸ್ಥಿತಿಯಲ್ಲಿದ್ರೂ ಸಹ ಹೋಗಿ ಅಲ್ಲಿ ಹಾಜರಾಗಬೇಕಾಗತ್ತೆ. ಈ ರೀತಿಯ ಅನೇಕ ಕೆಲಸಗಳಿಂದಾಗಿಯೇ I A S officers ಮತ್ತು I P S officers ಅಂದ್ರೆ ಸಮಾಜದಲ್ಲಿ ಒಂದೊಳ್ಳೆ ಸ್ಥಾನಮಾನ ಇದೆ. ಈ ವಿಷಯನ ಬಿಟ್ಟು ಟಾಪಿಕ್ಗೆ ಬರೋಣ ಸ್ನೇಹಿತರೆ. ನೀವು ಅನ್ಕೋಬಹುದು ಈ bureaucrats ನ ಮಾತನ್ನ ಪಿ ಎಂ ಅವರು ಕೇಳ್ತಾರ ಅಂತೇಳಿ. ಇದಕ್ಕೆ ಉತ್ತರ ಏನಂದ್ರೆ ಸ್ನೇಹಿತರೆ, ಪಿ ಎಂ ಅಷ್ಟೇ ಅಲ್ಲ, ಇವರ ಮಾತುಗಳನ್ನ ಮತ್ತು ಇವರ ಸಲಹೆಗಳನ್ನ ಎಲ್ಲರೂ ಸಹ ಕೇಳ್ತಾರೆ. ಯಾಕಂದ್ರೆ ಇವರುಗಳು ಅಷ್ಟೊಂದು ಜೀನಿಯಸ್ ಆಗಿರ್ತಾರೆ. ಉದಾಹರಣೆಗೆ ಹೇಳೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ್ ಲಿಬರೇಷನ್ ವಾರ್ ಆಯ್ತು. ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ನಮ್ಮ ದೇಶದ ಪ್ರಧಾನಿಯಾಗಿದ್ರು. ಅವರು ಮುಂದೆ ನಿಂತು ಈ ಒಂದು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿದ್ರು. ಆದ್ರೆ ಅವರೊಬ್ಬರೇ ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಲಿಲ್ಲ. ಬದಲಿಗೆ ಇವರ ಅಂದ್ರೆ ಇಂದಿರಾ ಗಾಂಧಿ ಅವರ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಮಾತಿನ ಆಧಾರದ ಮೇಲೆ ಅವರ ಸಲಹೆಯ ಮೇರೆಗೆ ಈ ವಾರನ್ನ ನಿಲ್ಲಿಸಲಾಯಿತು. ಈ ಪ್ರಿನ್ಸಿಪಲ್ ಸೆಕ್ರೆಟರಿಯ ಹೆಸರು ಪಿ ಎನ್ ಅಕ್ಸರ್. ಇವರು ಸಹ bureaucrats. ಇದ್ರ ಜೊತೆಗೆ ಇನ್ನೊಂದು ಘಟನೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಸಾವಿರದ ಒಂಬೈನೂರ ನಲವತ್ತೇಳು ನಮಗೆ ಸ್ವತಂತ್ರ ಸಿಕ್ಕ ನಂತರ ನಮ್ಮ ದೇಶದಲ್ಲಿರುವಂತಹ ಸಿಕ್ಕಿಂ ರಾಜ್ಯ ಏನಿದೆ, ಇದು ನಾವು ಸ್ವತಂತ್ರ ದೇಶವಾಗಿರೋದಕ್ಕೆ ಇಷ್ಟಪಡ್ತೀವಿ, ಯಾರೊಂದಿಗೂ ಸಹ ನಾವು ಸೇರ್ಕೊಳ್ಳೋದಿಲ್ಲ ಅಂತೇಳಿ ನಮ್ಮ ಭಾರತಕ್ಕೆ ಹೇಳ್ತು. ಆಗ ನಮ್ಮ ಭಾರತದಲ್ಲಿ ಇದ್ದಿದ್ದು ಕಾಂಗ್ರೆಸ್ ಪಾರ್ಟಿ. ಇವರು ಅದಕ್ಕೆ ತಲೆ ಕೆಡಿಸ್ಕೊಳ್ಳದೆ ಸರಿ ನಿಮ್ಮ ಪಾಡಿಗೆ ನೀವು ಇರು ಅಂತ ಹೇಳಿದ್ರು. ಈ ರೀತಿಯಾಗಿ ಭಾರತ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಅನ್ನ ಸಿಕ್ಕಿಂ ರಾಜ್ಯದ ಮೇಲೆ ಆಗಿನ ಕಾಲದಲ್ಲಿ ಹೇರಲಿಲ್ಲ. ಹೀಗಿರುವಾಗ ಸಿ I A ಸಿಕ್ಕಿಮನ್ನ ವಶಪಡಿಸ್ಕೊಳ್ತು. ಇದರ ಜೊತೆಗೆ ಚೀನಾನೂ ಸಹ ಸಿಕ್ಕಿಮನ್ನ ವಶಪಡಿಸ್ಕೋಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಹೋಯ್ತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಚೀನಾ ಟಿಬೆಟ್ನ ಜೊತೆಗೆ ಇನ್ವೇಡ್ ಮಾಡ್ಕೊಳ್ತು. ಆಗ ಇದೇ ಸಿಕ್ಕಿಂ ರಾಜ್ಯದ ಮೂಲಕ ದಲೈಲಾಮಾ ಭಾರತಕ್ಕೆ ಬಂದ. ಹೀಗಾದರೂ ಸಹ ನಮ್ಮ ಭಾರತ ಯಾವುದೇ ರೀತಿಯ ಕ್ರಮವನ್ನ ಸಿಕ್ಕಿಂನ ಮೇಲೆ ತೆಗೆದುಕೊಳ್ಳಲಿಲ್ಲ. ಇದಾದ ಮೇಲೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಭಾರತದ ಮೇಲೆ ಆಕ್ರಮಣ ಮಾಡ್ತು. ಅದು ಕೂಡ ಇದೇ ಸಿಕ್ಕಿಂ ರಾಜ್ಯದ ಮೂಲಕ ಭಾರತದ ಒಳಗಡೆ ಬಂದು. ಆಗ ಭಾರತಕ್ಕೆ ಅರಿವಾಯ್ತು, ಈ ಸಿಕ್ಕಿಂ ಏನಿದೆ ಇದು ಟಿಬೆಟ್, ಚೀನಾ ಮತ್ತು ಸಿ I ಎಗೆ ಭಾರತಕ್ಕೆ ಬರೋದಕ್ಕೆ ಒಂದು ಗೇಟ್ವೇ ಆಗುತ್ತೆ, ಅದಕ್ಕಾಗಿ ಇದನ್ನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತಡಿಬೇಕು ಅಂತೇಳಿ ಆಗ ಪ್ರಧಾನಿಯಾಗಿದ್ದಂತಹ ನಮ್ಮ ಇಂದಿರಾ ಗಾಂಧಿಯವರು ಆಗ ತಾನೇ I P S officer ಆದಂತಹ ಒಬ್ಬ ಯಂಗೆಸ್ಟ್ I P S ಆಫೀಸರನ್ನ ಸಿಕ್ಕಿಂ ರಾಜ್ಯದ ಕಡೆಗೆ ಕಳಿಸಿದ್ರು. ಮತ್ತೆ ಅವ್ರಿಗೆ ಹೇಳಿದ್ರು, ನೀವು ಭಾರತಕ್ಕೆ ಸೇರಬೇಕು ಅಂತೇಳಿ ಅವರಿಗೆ ಪ್ರೇರಣೆಯನ್ನ ನೀಡಿ ಮತ್ತು ಅವರನ್ನ ಭಾರತಕ್ಕೆ ಸೇರುವ ಹಾಗೆ ಮಾಡಿ ಅಂತ ಹೇಳಿ ಕಳಿಸಿದ್ರು. ಆಗ ಆ ಯಂಗೆಸ್ಟ್ ಆಫೀಸರ್ ಇಂದಿರಾ ಗಾಂಧಿಯವರ ಮಾತಿನಂತೆ ಸಿಕ್ಕಿಂಗೆ ಹೋಗ್ತಾರೆ ಮತ್ತು ಅಲ್ಲಿನ ಜನರ ಮನವೊಲಿಸಿ ಎಲ್ಲರೂ ಸಹ ಭಾರತದ ಜೊತೆಗೆ ಸೇರಿಕೊಳ್ಳುವ ಹಾಗೆ ಮಾಡ್ತಾರೆ. ಈ I P S officer ಇಲ್ಲದೆ ಹೋಗಿದ್ರೆ ಇವತ್ತು ಸಿಕ್ಕಿಂ ನಮ್ಮ ಭಾರತದ ಒಂದು ರಾಜ್ಯ ಆಗ್ತಾನೆ ಇರಲಿಲ್ಲ. ಆ youngest I P S officer ಯಾರಂದ್ರೆ ಅವರೇ ಅಜಿತ್ ದೋವಲ್. ಸ್ನೇಹಿತರೆ, ನಮ್ಮ ದೇಶದ ಫಾರಿನ್ ಮಿನಿಸ್ಟ್ರಿಯನ್ನ ಎಸ್ ಜೈಶಂಕರ್ ಅವರಿಗೆ ನೀಡಿದ್ದಾರೆ. ಈ ಎಸ್ ಜೈಶಂಕರ್ ಅವರಿಗೇನೆ ಫಾರಿನ್ ಮಿನಿಸ್ಟ್ರಿಯನ್ನ ಯಾಕೆ ನೀಡಿದ್ರು ಗೊತ್ತಾ? ಯಾಕಂದ್ರೆ ಈ ವ್ಯಕ್ತಿ ಕೇವಲ ನಮ್ಮ ದೇಶಕ್ಕೆ ಫಾರಿನ್ ಮಿನಿಸ್ಟರ್ ಅಷ್ಟೇ ಅಲ್ಲ, ನಮ್ಮ ದೇಶದ ಡಿಪ್ಲೊಮ್ಯಾಟ್ ಕೂಡ ಆಗಿದ್ದಾರೆ. ಇವರು ಮಿನಿಸ್ಟರ್ ಆಗೋದಕ್ಕಿಂತ ಮೊದಲು ಫಾರಿನ್ ಸೆಕ್ರೆಟರಿ ಆಫೀಸರ್ ಆಗಿ ಕೆಲಸ ಮಾಡಿದ್ದಾರೆ. ಇವರು ಎಷ್ಟೊಂದು ಎಫಿಷಿಯೆಂಟ್ ಆಗಿ ಕೆಲಸ ಮಾಡ್ತಿದ್ರು ಅಂತಂದ್ರೆ ಇವರ ಕೆಲಸಕ್ಕೆ ಸ್ವತಃ ಪ್ರಧಾನಿಯವರೇ ಮೆಚ್ಚುಗೆಯನ್ನ ನೀಡಿದ್ರು. ಮತ್ತು ಈ ವ್ಯಕ್ತಿ ಇನ್ನೂ ಸಹ ನಮ್ಮ ದೇಶದಲ್ಲಿ ಕೆಲಸ ಮಾಡಬೇಕು, ಇದರಿಂದ ನಮ್ಮ ದೇಶಕ್ಕೆ ಬಹಳಷ್ಟು ಅಭಿವೃದ್ಧಿ ಆಗುತ್ತೆ, ನಮ್ಮ ದೇಶಕ್ಕೆ ಬಹಳಷ್ಟು ಸಹಾಯ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ, ಇದೇ ವ್ಯಕ್ತಿಗೋಸ್ಕರ ನಮ್ಮ ಪಿ ಎಂ ನರೇಂದ್ರ ಮೋದಿ ಅವರು ನಮ್ಮ ದೇಶದ ಕಾನೂನನ್ನ ಮತ್ತು ನಮ್ಮ ದೇಶದ ನಿಯಮವನ್ನೇ ಬದಲಾಯಿಸಿದ್ರು. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವರ ಕೆಲಸದ ಅವಧಿ ಮುಗಿಯೋದಕ್ಕೆ ಬಂದಿತ್ತು. ಆಗ ಪಿ ಎಂ ಅವರು ಇರ್ಲಿ, ಈ ವ್ಯಕ್ತಿ ನಮ್ಮ ದೇಶಕ್ಕಾಗಿ ಕೆಲಸ ಮಾಡಿದ್ರೆ ಇನ್ನೂ ಬಹಳಷ್ಟು ಸಹಾಯವಾಗುತ್ತೆ ಅಂತೇಳಿ ಇವರಿಗೋಸ್ಕರ ನಮ್ಮ ದೇಶದ ನಿಯಮಗಳನ್ನ ಬದಲಾಯಿಸಿ ಇವರ ರಿಟೈರ್ಮೆಂಟ್ ಅನ್ನ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿದ್ರು. ಒಂದು ವರ್ಷ ಎಕ್ಸ್ಟೆಂಡ್ ಆದ ನಂತರ ಈ ವ್ಯಕ್ತಿ ಮತ್ತೆ ಕೆಲಸ ಬಿಡೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಈ ವ್ಯಕ್ತಿ ಕೆಲಸ ಬಿಟ್ಟು ಹೋದ್ರೆ ನಮ್ಮ ದೇಶಕ್ಕೆ ದೊಡ್ಡ ನಷ್ಟವಾಗುತ್ತೆ ಅಂತೇಳಿ ಪಿ ಎಂ ಅವರು ಈ ವ್ಯಕ್ತಿಯನ್ನ ಫಾರಿನ್ ಮಿನಿಸ್ಟರ್ ಆಗಿ ಮಾಡಿಬಿಟ್ರು. ಯಾಕಂದ್ರೆ ಈ ವ್ಯಕ್ತಿ ಬಹಳಷ್ಟು ಜೀನಿಯಸ್ ಮತ್ತು ಈತನ ಕೆಲಸ ಬಹಳಷ್ಟು ಖಡಕ್ಕಾಗಿರುತ್ತೆ. ನಮ್ಮ ದೇಶದ ಜೊತೆಗೆ ಬೇರೆ ದೇಶದ ಸಂಪರ್ಕವನ್ನ ಯಾವ ರೀತಿಯಾಗಿ ಉಳಿಸ್ಬೇಕು ಮತ್ತು ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಈ ವ್ಯಕ್ತಿಗೆ ಬಹಳಷ್ಟು ಚೆನ್ನಾಗಿ ಗೊತ್ತು. ಅದೇ ಕಾರಣಕ್ಕಾಗಿ ಈ ವ್ಯಕ್ತಿಗೆ ಫಾರಿನ್ ಮಿನಿಸ್ಟ್ರಿಯನ್ನ ನೀಡಿರೋದು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಡೆದಂತಹ ಪೋಖ್ರಾನ್ ನ್ಯೂಕ್ಲಿಯರ್ ಟೆಸ್ಟ್ನ ನಂತರ ಯು ಎಸ್ ಎ ನಮ್ಮ ಭಾರತ ದೇಶದ ಮೇಲೆ, ಯು ಎಸ್ ಎ ಒಂದಂತಲ್ಲ, ಇನ್ನೂ ಹಲವಾರು ದೇಶಗಳು ನಮ್ಮ ಭಾರತದ ಮೇಲೆ ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ವು. ಇಲ್ಲಿಯವರೆಗೂ ಸಹ ತೆಗೆದಿದ್ದಿಲ್ಲ. ಯಾವಾಗ ಈ ಎಸ್ ಜೈಶಂಕರ್ ಅವರು ಫಾರಿನ್ ಮಿನಿಸ್ಟ್ರಿ ಆದ್ರೋ ಆಗ ಇವರು ಯು ಎಸ್ ಎಗೆ ಹೋಗಿ ಅಲ್ಲಿನ ಪ್ರಧಾನಿಯವರ ಜೊತೆ ಮಾತುಕತೆಯನ್ನ ನಡೆಸಿ ನಮ್ಮ ದೇಶದ ಮೇಲೆ ಇದ್ದಂತಹ ಸ್ಯಾಂಕ್ಷನ್ಸ್ ಅನ್ನ ತೆಗೆಯುವ ಹಾಗೆ ಮಾಡಿದ್ರು. ಇದರ ಜೊತೆಗೆ Indo U S A civilian nuclear agreement ಅನ್ನು ಸಹ ಮಾಡಿಕೊಂಡು ಬಂದ್ರು. ಈ ರೀತಿಯ ಇವರದ್ದು ಅನೇಕ ಅನೇಕ ಚಾಣಾಕ್ಷತೆಗಳಿದಾವೆ ಸ್ನೇಹಿತರೆ. ಈ ಕಾರಣಗಳಿಂದಾಗಿ ಇವರಿಗೆ ಫಾರಿನ್ ಮಿನಿಸ್ಟರ್ ಕೊಟ್ಟಿರೋದು. ಸುಮ್ಮನೆ ಕೂತು ಮಾತನಾಡೋದಕ್ಕಲ್ಲ, ಕೂತು ನಿದ್ದೆ ಮಾಡಿ ಎದ್ದೋಗೋದಕ್ಕಲ್ಲ.
ಇದರ ಜೊತೆಗೆ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಜಿ ಎಸ್ ಟಿ ಅನ್ನೋದು ಸಹ ಒಂದಿದೆ. ಈ ಒಂದು ಮಿನಿಸ್ಟ್ರಿಯನ್ನ ಸಹ ಒಬ್ಬ bureaucrat ಆಫೀಸರ್ಗೆ ನೀಡಿದ್ದಾರೆ. ಎರಡ್ ಸಾವಿರದ ಹದಿನೇಳಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಎಷ್ಟು ಟ್ಯಾಕ್ಸ್ ಅನ್ನು ನಾವು ನೀಡಲಾಗ್ತಿತ್ತಲ್ಲ, ಅದು ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ವಿವಿಧ ಟ್ಯಾಕ್ಸ್ಗಳಾಗಿದ್ದವು. ಈ ಟ್ಯಾಕ್ಸ್ಗಳಲ್ಲಿ ಒಂದು ಸಾರಿ ಅಂತಲ್ಲ, ಎರಡೆರಡು ಮೂರು ಮೂರು ಸಾರಿ ಮತ್ತೆ ಮತ್ತೆ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗ್ತಾ ಇತ್ತು ಮತ್ತು ಇದರಿಂದ ಎಷ್ಟೋ ಜನ ತಪ್ಪಿಸ್ಕೊಂಡು ಸಹ ಆರಾಮಾಗಿದ್ರು. ಈ ಒಂದು ಪ್ರಾಬ್ಲಮ್ ಅನ್ನ ನಿವಾರಣೆ ಮಾಡೋದಕ್ಕೋಸ್ಕರ bureaucrat ಆಫೀಸರೇ ಬೇಕಾಗುತ್ತೆ ಅಂತೇಳಿ bureaucrat ಆಫೀಸರ್ ಆದಂತಹ ಹಸ್ಮುಖ್ ಅದಾಲ್ ಅವರನ್ನ ನೇಮಿಸ್ತಾರೆ. ಇವರೇ ಜಿ ಎಸ್ ಟಿಯನ್ನ ಕಂಡು ಹಿಡಿದ್ರು. ಇವರು ಈ ಇಪ್ಪತ್ತು ವಿವಿಧ ವಿವಿಧ ಟ್ಯಾಕ್ಸ್ಗಳನ್ನ ಕೇವಲ ಮೂರೇ ಮೂರು ಜಿ ಎಸ್ ಟಿ ಆಗಿ ಬದಲಾಯಿಸಿದ್ರು. ಒಂದನೇದ್ದು ಸಿ ಜಿ ಎಸ್ ಟಿ, ಎರಡನೇದ್ದು ಎಸ್ ಜಿ ಎಸ್ ಟಿ, ಮೂರನೇದ್ದು I G S T. C G S T ಅಂತಂದ್ರೆ Central Goods and Service Tax, S G S T ಅಂತಂದ್ರೆ State Goods and Service Tax ಮತ್ತು ಕೊನೆಯದಾಗಿ I G S T ಅಂತಂದ್ರೆ Integrated Goods and Service Tax. ಇದರ ಜೊತೆಗೆ ನಮ್ಮ ದೇಶದಲ್ಲಿರುವಂತಹ ಅನೇಕ ಬಡ ಮಕ್ಕಳಿಗೆ ಮತ್ತು ಅನೇಕ ಮಧ್ಯಮ ವರ್ಗದ ಕುಟುಂಬಗಳಿಗೆ ಸಹಾಯವಾಗಲಿ ಅಂತೇಳಿ ಇವರು ಪಿ ಎಂನ ಜೊತೆಗೆ ಕೂತು ಮಾತುಕತೆಯನ್ನು ನಡೆಸಿ ಅನೇಕ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಆ ಯೋಜನೆಗಳಲ್ಲಿ ಮೊದಲನೆಯದ್ದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಎರಡನೆಯದ್ದು ಅಟಲ್ ಪೆನ್ಷನ್ ಯೋಜನಾ ಮತ್ತು ಮೂರನೆಯದ್ದು ಜೀವನ್ ಜ್ಯೋತಿ ಯೋಜನಾ. ಇದೇ ರೀತಿಯ ಅನೇಕ ಅನೇಕ ಯೋಜನೆಗಳನ್ನು ತಂದು ನಮ್ಮ ದೇಶದಲ್ಲಿರುವಂತಹ ಮಧ್ಯಮ ವರ್ಗದವರನ್ನ ಸ್ಥಿತಿವಂತರನ್ನಾಗಿ ಮಾಡೋದಕ್ಕೆ ಇವರು ಬಹಳಷ್ಟು ಸಹಾಯವನ್ನ ಮಾಡಿದ್ದಾರೆ. ಸ್ನೇಹಿತರೆ, ಈ bureaucrat ಆಫೀಸರ್ಸ್ ಎಷ್ಟೊಂದು ಪವರ್ಫುಲ್ ಅಂತಂದ್ರೆ ಇವರು ಯಾರಿಗೂ ಸಹ ಎದುರೋದಿಲ್ಲ. ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ್ರೆ ಅವ್ರು ಯಾರೇ ಆಗಿದ್ರು ಸಹ ಹೋಗಿ ಅರೆಸ್ಟ್ ಮಾಡುವಂತಹ ಕೆಪಾಸಿಟಿ ಇವರಿಗಿದೆ. ಇವರು ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ರು ಅಂತ ಕೇಳೋದಕ್ಕೆ ಪಿ ಎಂಗೂ ಸಹ ಆಗೋದಿಲ್ಲ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನ ಸಿಸ್ಟಮ್ನಲ್ಲೇ ಇದ್ಕೊಂಡು ಸಿಸ್ಟಮ್ ಮೇಲೆ ಕೇಸ್ ಹಾಕಿ ಗೆಲ್ಲುವಂತಹ ತಾಕತ್ತನ್ನು ಸಹ ಹೊಂದಿದ್ದಾರೆ. ಅಂಥವರುಗಳ ಪಟ್ಟಿಯಲ್ಲಿ ಬರೋದು ವಿನೋದ್ ರಾಯ್. ಇವರು ಸಿಸ್ಟಮ್ನಲ್ಲಿಯೇ ಇದ್ದುಕೊಂಡು ಸಿಸ್ಟಮ್ನ ಮೇಲೆ ಕೇಸ್ ಹಾಕಿ ಗೆದ್ದಂತಹ ಮಹಾವೀರ. ಹೀಗಂತ ಹೇಳಿದ್ರೆ ಭವಿಷ್ಯ ತಪ್ಪಾಗ್ಲಿಕ್ಕಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಟೂ ಜಿ ಸೆಕ್ಟರ್ ಆರಂಭವಾದಂತಹ ಸಂದರ್ಭದಲ್ಲಿ ಇವರಿಗೆ ಅನಿಸ್ತು ಇದರಲ್ಲಿ ಏನೋ ಗೋಲ್ಮಾಲ್ ನಡೀತಾ ಇದೆ, ಏನೋ ಮಸಲತ್ತು ನಡೀತಾ ಇದೆ ಅಂತೇಳಿ. ಅದಕ್ಕಾಗಿ ಇವರು ಟೂ ಜಿ ಸೆಕ್ಟರ್ ನಡೆಸ್ತಾ ಇರುವಂತಹ ಎಷ್ಟೋ ಜನ ಪಾಲಿಟಿಕ್ಸ್ಗಳ ಮೇಲೆ ಕೇಸನ್ನ ಹಾಕ್ತಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಆವಾಗ ಪ್ರೆಸೆಂಟ್ ಇದ್ದಂತಹ ಸಿಟ್ಟಿಂಗ್ ಮಿನಿಸ್ಟರ್ನು ಸಹ ಬಿಡೋದಿಲ್ಲ, ಅವ್ರ ಮೇಲೂ ಸಹ ಕೇಸ್ ಹಾಕಿ ಕೇಸ್ನಲ್ಲಿ ಗೆದ್ದು ಬೀಗ್ತಾರೆ. ಇಷ್ಟೊಂದು ಪವರ್ಫುಲ್ ಆ್ಯಂಡ್ ಜೀನಿಯಸ್ ಆಗಿರ್ತಾರೆ ಈ bureaucrat ಆಫೀಸರ್ಸ್. ಅಂದ್ರೆ ನಾನು ಈ ವಿಡಿಯೋದ ಮೂಲಕ ಈ bureaucrat ಆಫೀಸರ್ಸೇ ಪಿ ಎಂಗಿಂತ ಹೆಚ್ಚು ಶಕ್ತಿಶಾಲಿಯಾದವರು ಅಂತೇನು ಹೇಳ್ತಾ ಇಲ್ಲ ಸ್ನೇಹಿತರೆ. ಆದ್ರೆ ನಾ ಇದನ್ನ ಹೇಳ್ತಾ ಇದ್ದೀನಿ, ಪಿ ಎಂ ಅವ್ರಿಗೆ ಇವ್ರಿಗಿಂತನೂ ಜಾಸ್ತಿ ಶಕ್ತಿ ಇರುತ್ತೆ. ಆದ್ರೆ ಆದ್ರೆ ಇವರು ಮಾಡುವಂತಹ ಕೆಲಸವನ್ನ ಪಿ ಎಂಗೆ ತಡೆಯೋದಕ್ಕೇನೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ bureaucrat ಆಫೀಸರ್ಸ್ ಇಷ್ಟೊಂದು ಶಕ್ತಿಶಾಲಿಯಾಗಿ ಕೆಲಸ ಮಾಡ್ತಾರೆ ಮತ್ತು ಇವರು ಯಾರಿಗೂ ಸಹ ಎದುರೋದಿಲ್ಲ, ಬಹಳಷ್ಟು ನಿಷ್ಠಾವಂತರಾಗಿರ್ತಾರೆ ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಮ್ಮ ದೇಶದ ಉಕ್ಕಿನ ಮನುಷ್ಯ ಅಂತ ಕರೆಸಿಕೊಳ್ಳುವಂತಹ ಶ್ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇವರನ್ನ ಸ್ಟೀಲ್ ಫ್ರೇಮ್ ಆಫ್ ಇಂಡಿಯಾ ಅಂತ ಕರೆದ್ರು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.